ಸನ್ಮಾನ ಕಾರ್ಯಕ್ರಮ ಎಸ್ ಎಸ್ ಎಲ್ ಸಿಯ ಮಾಡ್ಕೊಳ್ತಾ ಇದ್ದೇವೆ. ಶ್ರೀಯುತ ಸಾಯಿ ಸ್ಪರ್ಶಕ್ಕೆ B K R Acharya memorial Siddeshwara high school Udupi, Srishti Achar ಬಾಲಕಿಯರ ಸರ್ಕಾರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಡುಪಿ ಪ್ರೌಢಶಾಲಾ. ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಅಂಕಗಳ ಗರಿಮೆ ಸಾಯಿ.
ಇತಿಹಾಸ ಇರುವ ಸಂಸ್ಥೆ ಅದು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಅನೇಕ ಏರುಪೇರುಗಳನ್ನು ಕಂಡು ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಇವತ್ತು ಕೇವಲ ನಾಲ್ಕು ಸಾವಿರ ರೂಪಾಯಿ ಠೇವಣಿಯಿಂದ ಪ್ರಾರಂಭವಾದ ಸಂಸ್ಥೆ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಇವತ್ತಿನ ಠೇವಣಿ ಎಷ್ಟು ಅಂತ ಕೇಳಿದರೆ ಆರುನೂರ ಹತ್ತು ಕೋಟಿ ರೂಪಾಯಿ ಠೇವಣಿ ಇವತ್ತಿನ ಠೇವಣಿ. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ತಮ್ಮ ಸದಸ್ಯರಿಗೆ ಸಾಲ ನೀಡುವುದರೊಂದಿಗೆ ವರದಿ ವರ್ಷದಲ್ಲಿ ಸುಮಾರು ಹತ್ತೊಂಬತ್ತು ಕೋಟಿ ಲಾಭ ಗಳಿಸುವುದರೊಂದಿಗೆ ವ್ಯವಹಾರ ಎಷ್ಟು ಮಾಡಿದೆ, ಲಾಭ ಎಷ್ಟು ಗಳಿಸಿದೆ ಪ್ರಾಮುಖ್ಯ ಅಲ್ಲ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಗಳಿಸಿದ ಲಾಭಾಂಶದಲ್ಲಿ ನಾವು ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಿದ್ದೇವೆ ಅನ್ನಂತ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಸಮಾಜಮುಖಿ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನೀಡ್ತಾ ಉಂಟು. ಇವತ್ತು ಶಿಕ್ಷಣ ಶಿಕ್ಷಣಕ್ಕೆ ಸಂಬಂಧಪಟ್ಟ ಅನೇಕ ವಿದ್ಯಾಸಂಸ್ಥೆಯವರಿರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಸಾಮಾಜಿಕ ಕಳಕಳಿಯ ಚಿಂತನೆ ಇರ್ಬೋದು, ಸಂಘ ಸಂಸ್ಥೆಗಳೊಂದಿಗೆ ಜನರೊಂದಿಗೆ ಬೆರೆಯುವಂಥದ್ದು ಇರ್ಬೋದು, ಇದೆಲ್ಲ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. ಈ ವರ್ಷ ಅಂತೂ ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಪೂರಕವಾಗಿ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿ ಸಂಸ್ಥೆಗಳು ಜಿಲ್ಲೆಯಲ್ಲಿ ಒಂದು ಲಕ್ಷ ಗಿಡ ನೆಡುವ ಸಂಕಲ್ಪವನ್ನು ನಾವು ಮಾಡಿದ್ದೇವೆ.
ಜಿಲ್ಲಾ ಸಹಕಾರಿ ಯೂನಿಯನ್ನ ಒಬ್ಬ ಅಧ್ಯಕ್ಷರ ನೆಲೆಯಲ್ಲಿ, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಒಬ್ಬ ನಿರ್ದೇಶಕರ ನೆಲೆಯಲ್ಲಿ, ಕೇಂದ್ರದಲ್ಲಿ ಕೇಂದ್ರದ ಸಹಕಾರ ಸಚಿವರಾದ ಅಮಿತ್ ಶಾ ಅವರ ಒಂದು ಸೂಚನೆ ಮೇರೆಗೆ, ರಾಜ್ಯದ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣನವರ ಆದೇಶದ ಮೇರೆಗೆ, ಸಹಕಾರ ಇಲಾಖೆಯ ಒಂದು ತಿಳುವಳಿಕೆಯ ಮೇರೆಗೆ, ನಮಗೆ ನೀಡಿದ ಸುತ್ತೋಲೆಯ ಮೇರೆಗೆ ಈ ವರ್ಷ ಪ್ರತಿ ಒಂದು ಮನೆಯಲ್ಲಿ ಸಹ ವಿದ್ಯಾರ್ಥಿಗಳ ಮುಖಾಂತರ, ಸಂಘ ಸಂಸ್ಥೆಗಳ ಮುಖಾಂತರ ಮನೆಗೊಂದು ಗಿಡವನ್ನು ನೆಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ವಿದ್ಯಾರ್ಥಿಗಳಿಗೆ. ಯಾಕಾಗಿ ಅನ್ನಂತ ವಿಚಾರ ಬರ್ಬೋದು. ಯಾಕಂದ್ರೆ ಪರಿಸರ ನಮಗೆ ಸಾಕಷ್ಟು ಕೊಡುಗೆ ಕೊಡ್ತಾ ಉಂಟು ಅಲ್ವಾ? ಇವತ್ತು ಮಳೆ ಬರ್ತಾ ಉಂಟು, ಕಾಲ ಕಾಲಕ್ಕೆ ಮಳೆ ಬರುವುದರ ಮುಖಾಂತರ ಬೇಕಾದಷ್ಟು ನೀರಿನ ವ್ಯವಸ್ಥೆ ವರುಣದೇವರು ಕೃಪೆ ಮಾಡ್ತಿದ್ದಾರೆ. ಪರಿಶುದ್ಧವಾದ ಆಮ್ಲಜನಕವನ್ನು ಗಿಡ ಮರ ಬಳ್ಳಿಗಳು ನಮಗೆ ಬೇಕಾದಷ್ಟು ಧರ್ಮಾರ್ಥವಾಗಿ ಕೊಡ್ತಾ ಇದ್ದಾರೆ. ಸೂರ್ಯ ಚಂದ್ರರು ಹಗಲು ರಾತ್ರಿ ಎನ್ನದೇ ನಿರಂತರವಾಗಿ ಬೆಳಕನ್ನು ಕೊಡ್ತಾ ಇದ್ದಾರೆ. ಎಲ್ಲವನ್ನು ಪಡ್ಕೊಂಡ ನಾವು ಮನುಷ್ಯರು, ನಾವು ಸಮಾಜಕ್ಕೆ ಏನು ಕೊಡ್ತಾ ಇದ್ದೇವೆ? ಇದೊಂದು ಪ್ರಶ್ನಾರ್ಥಕ ಚಿಹ್ನೆ. ಅದಕ್ಕೆ ಪೂರಕವಾಗಿ ನಾವು ತಾಯಿಯ ಹೆಸರಲ್ಲಿ ಒಂದು ಗಿಡ, ಇದು ಕೇಂದ್ರದ ಸಹಕಾರ ಸಚಿವರ ಒಂದು ಧ್ಯೇಯೋದ್ದೇಶಕ್ಕೆ ಪೂರಕವಾದ ಸಂಕಲ್ಪ. ನಾವು ಅತ್ಯಂತ ಪ್ರೀತಿ ಮಾಡುವ ವ್ಯಕ್ತಿ ಯಾರಂತ ಹೇಳಿದ್ರೆ ಅದು ಅಮ್ಮ ಅಲ್ವಾ? ಎಲ್ಲ ಅಮ್ಮನನ್ನು ಪ್ರೀತಿ ಮಾಡ್ತಾ ಇದ್ದೀರಲ್ವಾ? ಒಂದು ಗಿಡ. ಯಾಕಂದ್ರೆ ಗಿಡ ನೆಡುವುದು ಪ್ರಾಮುಖ್ಯ ಅಲ್ಲ, ನೆಟ್ಟ ಗಿಡವನ್ನು ಅದನ್ನು ಬೆಳೆಸಬೇಕು. ಅದು ಯಾವುದೇ ಕಾರಣಕ್ಕೆ ಬಾಡದ ಹಾಗೆ ಸಾಯದ ಹಾಗೆ ನೋಡ್ಕೊಳ್ಬೇಕು. ಮಳೆಗಾಲದಲ್ಲಿ ನೀರು ಹಾಕಬೇಕಾಗಿಲ್ಲ, ಬೇಸಿಗೆ ಕಾಲದಲ್ಲಿ ಅದಕ್ಕೆ ಗೊಬ್ಬರ ಹಾಕಬೇಕು, ಸ್ವಲ್ಪ ನೀರು ಹಾಕಿ ಎರೆಯುವುದರ ಮುಖಾಂತರ ಒಂದು ಎರಡು ಮೂರು ವರ್ಷ ಆ ಗಿಡ ಸಾಕಷ್ಟು ಬೆಳೆದ್ರೆ ತದನಂತರ ಅದು ಹಣ್ಣು ಕೊಡಲಿಕ್ಕೆ ಕೊಡ್ತಾ ಇದೆ ನಮಗೆ ಅಲ್ವಾ? ನಾವೆಲ್ಲ ಆ, ಇವತ್ತು ಹಣ್ಣು ತಿಂತಾ ಇದ್ದೇವೆ, ಮಾವಿನ ಹಣ್ಣು.
ತೃಪ್ತಿ ಸಾಧಕ ವಿದ್ಯಾರ್ಥಿಗಳನ್ನು ಆಶೀರ್ವಾದ ಸದಾ ಇರಲಿ ಎಂಬ ಸದಾಶಯವನ್ನು ಆಶಿಸಿಕೊಳ್ಳುತ್ತಾ ಸಾಧಕರಿಗೆ ಸನ್ಮಾನ. ಪರಿಸರ ಜಾಗೃತಿಯ ಅಂಗವಾಗಿ ಹಸಿರು ಜಾಗೃತಿ ಅಭಿಯಾನದ ಕುರಿತು ಭಿತ್ತಿಪತ್ರವನ್ನು ಅನಾವರಣಗೊಳಿಸ್ತಾ ಇದೆ. ಅತಿಥಿ ವರ್ಯರು ವೇದಿಕೆಯ ಮೇಲೆ ಬರಮಾಡ್ಕೊಳ್ತಾ ಇದ್ದೇನೆ. ಶ್ರೀಯುತ ಪಿ ಆರ್ ಗುರುರಾಜ್ ಸರ್, ತಹಶೀಲ್ದಾರರು, ಉಡುಪಿ ತಾಲೂಕು, ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ತೃಪ್ತಿ ಆರ್ನೂರ ಇಪ್ಪತ್ತೈದರಲ್ಲಿ ಸಂಗಮಿಸಿದಂತ ಅತಿಥಿ ವರ್ಯರಿಗೆ ವಂದಿಸಿಕೊಳ್ತಾ ಇದ್ದೇವೆ. ನಮ್ಮ ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ಸಾಂಕೇತಿಕವಾಗಿ ಪುಸ್ತಕಗಳನ್ನು ಅತಿಥಿ ವರ್ಯರು ವಿತರಣೆ ಮಾಡ್ತಾ ಇದ್ದಾರೆ.
ಅದೇ ರೀತಿ ಕಡಿಯಾಳಿ ಹಿರಿಯ ಪ್ರಾಥಮಿಕ ಶಾಲೆ ಕುಂಜಿಬೆಟ್ಟು ಇದರ ವಿದ್ಯಾರ್ಥಿಗಳಿಗೆ ಕೂಡ ಸಾಂಕೇತಿಕವಾಗಿ ವೇದಿಕೆಯಲ್ಲಿ ಪುಸ್ತಕಗಳನ್ನು ವಿತರಿಸಬೇಕಾಗಿ ವೇದಿಕೆ ಮೇಲೆ ಬರಬೇಕು. ಕಮಲಬಾಯಿ ಪ್ರೌಢಶಾಲೆ ಕಡಿಯಾಳಿ, ಪಿ ಆರ್ ಗುರುರಾಜ್ ಸರ್, ತಹಶೀಲ್ದಾರ್, ಉಡುಪಿ ತಾಲೂಕು, ಶ್ರೀಮತಿ ಲಾವಣ್ಯ ಕೆ ಆರ್, ಸಹಕಾರ ಸಂಘಗಳ ಉಪನಿಬಂಧಕರು, ಉಡುಪಿ ಜಿಲ್ಲೆ. ವಿದ್ಯಾಸಮುದ್ರ ಹಿರಿಯ ಪ್ರಾಥಮಿಕ ಶಾಲೆ ಕಿಯೂರಿನ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ವೇದಿಕೆಯಲ್ಲಿ ಗಿಡಗಳನ್ನು ವಿತರಿಸ್ತಾ ಇದ್ದೇವೆ. ಅತಿಥಿ ವರ್ಯರು ಗಿಡಗಳನ್ನು.